Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ವಾಯ್ಸ್ ತುಂಬ ಹಾಳಾಗಿದೆ, ಸಾರಿ, ಬೇಜಾರು ಮಾಡ್ಕೊಬೇಡಿ. ವೆದರ್ ಕೂಡ ಚೆನ್ನಾಗಿಲ್ಲ. ಆ, ನಾನು ಮೆಡಿಸನ್ ಎಲ್ಲ ತೊಗೊತಾ ಇದ್ದೀನಿ ಆ್ಯಂಡ್ ಸ್ವಲ್ಪ ದಿವಸದಲ್ಲಿ ಸರಿ ಹೋಗುತ್ತೆ. ಆ್ಯಂಡ್ ಇವತ್ತು ಡೇ ಟೂ ಆಫ್ ರೆಸಾರ್ಟ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ.
ಓಕೆ, ಸಂಜೆ ಒಂದು ರೌಂಡ್ ಆಚೆ ಹೋಗಿ ಬರೋಣ ಅಂತ. ಅದಕ್ಕೂ ಮುಂಚೆ ತುಂಬ ಜನ ಕೇಳ್ತಾ ಇರ್ತೀರ, ಈ ಥರ ನಾವು ಟ್ರಾವೆಲಿಂಗ್ ಮಾಡುವಾಗ ಆಚೆ ಹೋದಾಗ ನಿಮ್ಮ ಸ್ಕಿನ್ ಕೇರ್ ಹೇಗೆ ಮಾಡ್ತೀರಾ ಸ್ವಾತಿ, ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ನಾನು ನೀವು ನೋಡಿರ್ಬೋದು, ಎರಡು ವರ್ಷದ ಮುಂಚೆ ನಾನು ಕ್ಯೂರ್ ಸ್ಕಿನ್ನೇ ಯೂಸ್ ಮಾಡೋದು, ಬೇರೆ ಏನಿಲ್ಲ. ಇನ್ನೊಂದು ಏನಂದರೆ ನನಗೆ ಚೆನ್ನಾಗೇ ಸೂಟ್ ಆಗಿದೆ, ಎರಡು ವರ್ಷದಿಂದ ಅದೇ ಯೂಸ್ ಮಾಡ್ತೀನಿ. ಆ್ಯಂಡ್ ಎರಡು ವರ್ಷದ ಮುಂಚೆ ಕೊಟ್ಟಿದ್ದ ಕಿಟ್ಗೂ ಇವಾಗಿನ ಕಿಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ ನನ್ನ ಮಾರ್ಕ್ ಹೋಯ್ತು, ನನ್ನ ಸ್ಕಿನ್ ಪ್ರಾಬ್ಲಮ್ಸ್ ಚೇಂಜ್ ಆಯಿತು. ಆ್ಯಂಡ್ ಇವಾಗ ನಾನು ಇದೇ ಫುಲ್ ಕಿಟ್ನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಡೈಲಿ ಮಾರ್ನಿಂಗ್ ಈವ್ನಿಂಗ್ ನಾನು ಫೇಸ್ ವಾಶ್ ಇದೆ ಯೂಸ್ ಮಾಡೋದು, ಸನ್ಸ್ಕ್ರೀನ್ ಆಗಿರ್ಬೋದು ಆ್ಯಂಡ್ ನನ್ನ ಮಾಯ್ಶ್ಚರೈಸರ್ ಆಗಿರ್ಬೋದು. ಆ್ಯಂಡ್ ನನಗೆ ಏನಾದ್ರು ಈ ಥರ ಆಚೆ ಬಂದಾಗ ವೆದರ್ಗೆ ಎಲ್ಲ ವಾಟರ್ ಚೇಂಜ್ಗೆ ಏನೋ ಒಂದು ಫುಡ್ಗೆ ಎಲ್ಲ ನನಗೆ ಪಿಂಪಲ್ ಏನಾರು ಆದರೆ ಅಂತ ಅದಕ್ಕೊಂದು ಕ್ರೀಮು ಎಲ್ಲ ನಾನು ಅದನ್ನೇ ತೊಗೊಂಡು ಬರೋದು. ಯಾಕಂದರೆ ಈಸಿ ನನಗೆ ಇದು ಸೆಟ್ಟಾಗಿದೆ, ಚೆನ್ನಾಗಿದೆ. ಬೇರೆ ಯಾವುದೋ ಒಂದು ಪ್ರಾಡಕ್ಟ್ ತೊಗೊಂಡು ಅವರು ಮಾರಿದ್ಮೇಲೆ ಮುಗೀತು, ಅವ್ರು ನಿಮಗೆ ಮತ್ತೆ ಅದು ಯೂಸ್ ಆಯಿತಾ, ನೀವು ಹೇಗೆ ಯೂಸ್ ಮಾಡ್ತಾಯಿದ್ದೀರಾ ಆ್ಯಂಡ್ ನಿಮ್ಗೆ ವರ್ಕ್ ಆಯಿತಾ ಅಂತ ಯಾರೂ ಏನೂ ಕೇಳೋದಿಲ್ಲ. ಬಟ್ ಕ್ಯೂರ್ ಸ್ಕಿನ್ನಲ್ಲಿ ಆಗಲ್ಲ, ನಿಮಗೆ ಫಾಲೋ ಅಪ್ ಮಾಡ್ತಾರೆ, ವಿಚಾರಿಸ್ತಾರೆ. ಆ್ಯಂಡ್ ನನಗೇನು ಅನಿಸುತ್ತೆ ಅಂದರೆ ಈ ಸ್ಕಿನ್ನ ನಾವು ಮೇಂಟೈನ್ ಮಾಡಬೇಕು. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಮನೆ ನೀವು ಒಂದಿನ ಡೀಪ್ ಕ್ಲೀನ್ ಮಾಡಿ ಫುಲ್ ಕ್ಲೀನ್ ಮಾಡ್ಬಿಡ್ತೀರ, ಅಪ್ಪ ಕ್ಲೀನ್ ಆಯಿತು ಅಂತ. ಇನ್ನು ಕ್ಲೀನೇ ಮಾಡಲ್ಲ ಲೈಫಲ್ಲಿ, ಮತ್ತೆ ಗಲೀಜಾಗುತ್ತೆ. ಮನೇಲಿ ಜನ ಇರ್ತಾರೆ, ಮಕ್ಳು ಇರ್ತಾರೆ. ನೀವು ಮನೇಲಿ ಜನ ಇಲ್ಲ ಅಂದರು ಬಾಗ್ಲಾಕೊಂಡು ಹೋಗಿದ್ರು, ನೀವು ಒಂದು ತಿಂಗಳು ಹದಿನೈದು ದಿನ ಆದಮೇಲೆ ಬಂದಮೇಲೆ ಮನೇಲಿ ಎಲ್ಲ ಕಡೆ ಧೂಳು ಇದ್ದೇ ಇರುತ್ತೆ, ಒಂದು ಕ್ಲೀನ್ ಮಾಡಲೇಬೇಕು. ಅದೇ ರೀತಿ ಸ್ಕಿನ್ ನೀವು ಮೇಂಟೈನ್ ಮಾಡಲೇಬೇಕು. ನಿಮ್ಮ ಸ್ಕಿನ್ ಚೆನ್ನಾಗಿ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಏನು ಅಷ್ಟೇ ಏನು ಬಿಡದೆ ಹೆಂಗಂದ್ರೆ ಹಂಗೆ ಇಟ್ಕೊಂಡ್ರೆ ಮತ್ತೆ ಹಾಳಾಗ್ಬಿಡುತ್ತೆ. ಹಂಗೆ ಮಾಡಬಾರ್ದು. ಇದು ಚೆನ್ನಾಗಿದ್ದಾಗಲೇ ಮೇಂಟೈನ್ ಮಾಡ್ತಾ ಹೋದರೆ ಅದು ಹಾಗೆ ಚೆನ್ನಾಗಿರುತ್ತೆ. ಮನೇನೂ ಅಷ್ಟೇ, ನೀವು ಡೈಲಿ ಕಸ ಗುಡಿಸಿ ಒರೆಸ್ಕೊಂಡು ಅಲ್ಲಲ್ಲಲ್ಲಿ ಧೂಳು ತರ್ಕೊಂಡು ಬರ್ತಾರೆ ನೋಡಿ, ತಿಂಗಳ ಪೂರ್ತಿ ನಿಮ್ಮ ಮನೆ ಕ್ಲೀನಾಗೇ ಇರುತ್ತೆ. ನಾನು ಇದನ್ನೇ ಫಾಲೋ ಮಾಡೋದು, ನಮ್ಮ ಮನೆ ಆಗಿರಲಿ ನನ್ನ ಸ್ಕಿನ್ ಆಗಿರಲಿ ನಾನು ಇದನ್ನೇ ಫಾಲೋ ಮಾಡೋದು. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಯೂಸ್ ಮಾಡಬೇಕಂತೆಲ್ಲ ಮಾಡೋದು, ಏನೋ ಒಂದು ಕಾಟಾಚಾರ ಕ್ಲೀನ್ ಮಾಡಬೇಕಲ್ಲ ಅಂತೆಲ್ಲ ನಾನು ಮಾಡೋದಿಲ್ಲ. ಏನೇ ಮಾಡಿದ್ರು ಕ್ಲೀನಾಗೆ ಅದಕ್ಕೆ ನಾವು ಟೈಮ್ ಎಲ್ಲ ಕೊಟ್ಟು ಆ್ಯಂಡ್ ಹೇಗೆ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ ಅಂತ ನಾನು ಅದೇ ಥರ ಮಾಡ್ತೀನಿ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಕ್ಯೂರ್ ಸ್ಕಿನ್ನಲ್ಲಿ ನಿಮ್ಮ ಮನೇಲೇ ಕುತ್ಕೊಂಡು ನಿಮ್ಮ ಕಂಫರ್ಟಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಗೆ ಯಾವಾಗ ಬೇಕು ಅವಾಗ ಕನ್ಸಲ್ಟೇಷನ್ನ ತೊಗೊಬೋದು. ಆ್ಯಂಡ್ ನಿಮ್ಮ ಸ್ಕಿನ್ನ ನೋಡ್ತಾರೆ, ಏನು ಪ್ರಾಬ್ಲಮ್ ಇದೆ, ಯಾವ ಪ್ರಾಬ್ಲಮ್ಗೆ ಅವರು ಯಾವ ಥರ ಸೊಲ್ಯೂಷನ್ನ ಕೊಡ್ಬೋದು ಅಂತ ಚೆಕ್ ಮಾಡ್ತಾರೆ. ಅದನ್ನೆಲ್ಲ ನೋಡಿ ನಿಮಗೆ ಅವರು ಪ್ರಾಡಕ್ಟ್ಸ್ನ ಕಳಿಸೋದು. ಎಲ್ಲರಿಗೂ ಒಂದೇ ಗುಂಪಲ್ ಗೋವಿಂದ ಥರ ಮಾಡೋದಿಲ್ಲ. ನಿಮ್ಗೆ ಏನು ಪ್ರಾಬ್ಲಮ್ ಇದೆ, ನಿಮ್ಗೆ ಯಾವ ಪ್ರಾಡಕ್ಟ್ ಸೂಟ್ ಆಗುತ್ತೆ ಅಂತ ನೋಡಿ ಕಸ್ಟಮೈಸ್ ಮಾಡಿ ನಿಮ್ಮ ಕಿಟ್ಟು ನಿಮಗೆ ಕೊಡ್ತಾರೆ.
ಸೊ ಅದು ನನಗೆ ಬೆಸ್ಟ್ ಅನಿಸುತ್ತೆ. ಸೊ ಈ ಥರ ಯೂಸ್ ಮಾಡಿದಾಗ ನಮ್ಮ ಸ್ಕಿನ್ಗೆ ಬೇಗ ರಿಸಲ್ಟ್ ಸಿಗುತ್ತೆ, ಅದು ಒಂದು. ಆ್ಯಂಡ್ ನಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತೆ, ನಮ್ಗೆ ಏನು ಪ್ರಾಬ್ಲಮ್ ಇದೆ ಅದು ಹೋಗುತ್ತೆ. ಸೊ ಇದು ಆ್ಯಂಡ್ ಇದಾದಮೇಲೆ ಮತ್ತೆ ಮತ್ತೆ ಫಾಲೋ ಅಪ್ ಮಾಡ್ತಾರೆ, ಪ್ರಾಡಕ್ಟ್ ಚೆನ್ನಾಗಿದೆಯಾ ಆ್ಯಂಡ್ ನಿಮ್ಗೆ ವರ್ಕ್ ಆಗ್ತಾಯಿದೆಯಾ, ಹೇಗಿದೆ ಸ್ಕಿನ್ನು ಅಂತ ಒಂದು ಸ್ಕಿನ್ ಅನಾಲಿಸಿಸ್ನ ನೀವು ಅವ್ರಿಗೆ ತೆಗ್ದು ಕಳಿಸ್ತಾ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ. ಆ್ಯಂಡ್ ನಾನೇ ಒಂದು ಬಿಫೋರ್ ಆ್ಯಂಡ್ ಆಫ್ಟರ್ ಹಾಕ್ತೀನಿ, ನೋಡ್ಬೋದು ಮುಂಚೆ ಎಷ್ಟು ಮಾರ್ಕ್ಸ್ ಹೇಗಿತ್ತು, ನೀವು ಆಲ್ಮೋಸ್ಟ್ ಎಷ್ಟು ಕಮ್ಮಿ ಆಗಿಬಿಟ್ಟಿದೆ ಅಂತ. ಎಲ್ಲೋ ಒಂದು ಚಿಕ್ಕ ಪುಟ್ಟದು ಅದಿರೋದು, ಅದು ಹೋಗ್ತಾ ಹೋಗ್ತಾ ಇದೇ ಥರ ಮೇಂಟೈನ್ ಮಾಡ್ಕೊಂಡೋದ್ರೆ ಅದು ಹೋಗ್ಬಿಡುತ್ತೆ. ಈ ಥರ ಒಳ್ಳೆಯದು. ಆ್ಯಂಡ್ ಪ್ರೈಸ್ ಕೂಡ ತುಂಬ ಕಮ್ಮಿ ಇದೆ. ಆ್ಯಂಡ್ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕುಂಬಾರ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ. ಈಗಲೇ ಹೋಗಿ ಕನ್ಸಲ್ಟೇಷನ್ ತೊಗೊಳ್ಳಿ, ಯಾರು ತೊಗೊಂಡಿಲ್ಲ, ಆಲ್ಮೋಸ್ಟ್ ತೊಗೊಂಡಿರ್ತೀರ, ಯಾರು ಮಿಸ್ ಮಾಡಿರ್ತೀರ ನೋಡಿ, ಇನ್ನೂ ಏನು ವೆಯ್ಟ್ ಮಾಡ್ತಾಯಿದ್ದೀರಾ, ಇವಾಗಲೇ ಹೋಗಿ ತೊಗೊಳ್ಳಿ, ಹೇಗಿತ್ತು ಏನು ಅಂತ ನೀವು ಹೇಳಿ. ನನಗಂತೂ ತುಂಬಾ ಇಷ್ಟ ಆಗಿದೆ. ನನ್ನ ಸ್ಕಿನ್ ನೋಡಿದ್ರೆ ನಿಮಗೂ ಗೊತ್ತಾಗಿರ್ಬೋದು, ನಾನು ಮಾತ್ರ ಅಲ್ಲ, ತುಂಬ ಜನ ಸೆಲೆಬ್ರಿಟೀಸ್, ಆಮೇಲೆ ಇನ್ಸ್ಟಾಗ್ರಾಮ್ ಯೂಟ್ಯೂಬರ್ಸಲ್ಲೂ ಅಷ್ಟೇ ಎಷ್ಟೊಂದು ಜನ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರೂ CureSkin use ಮಾಡ್ತಾರೆ, ಯಾಕಂದರೆ ಅಷ್ಟು ಒಳ್ಳೆ ರಿಸಲ್ಟ್ ಇದೆ ಅಂತ. ಆ್ಯಂಡ್ ನಮಗೆ ತುಂಬ ಚೆನ್ನಾಗೇ ಇದೆ. ಅದಲ್ಲದೆ ನಿಮ್ಮ ನಿಮಗೆ ಅಂತ ಪರ್ಸ್ನಲೈಸ್ಡ್ ಡಾಕ್ಟರ್ ಒಬ್ರು ಇರ್ತಾರೆ, ಅವ್ರ ಹತ್ರ ನೀವು ಎನಿ ಟೈಮ್ ಎನಿ ಕ್ವೆಶನ್ ನೀವು ಕೇಳ್ಬೋದು. ನಿಮ್ಮ skin related, hair related, diet related ಏನೇ ಕ್ವೆಶನ್ಸ್ನ ಕೇಳಿದ್ರು ಅವರು ನಿಮಗೆ ಆನ್ಸರ್ ಮಾಡ್ತಾರೆ. ಸೊ ಅದು ನನಗೆ ಇಷ್ಟ ಆಗೋದು. ಇವಾಗ ನಾವು ಫೀಡಿಂಗ್ ಮಾಡ್ತಾಯಿದ್ರೆ ಅದಕ್ಕೆ ಫೀಡಿಂಗ್ ಟೈಮಲ್ಲಿ ಒಂದಷ್ಟು ಏನಂತೀರ ಕೆಮಿಕಲ್ಸ್ನ ಯೂಸ್ ಮಾಡೋಂಗಿರಲ್ಲ, ಏನಂದ್ರೆ ಹಚ್ಬಾರ್ದು, ಯಾಕಂದರೆ ನಾವು ಬ್ರೆಸ್ಟ್ ಫೀಡ್ ಮಾಡ್ತಾ ಇರ್ತೀವಿ ಮಗುಗೆ. ಸೊ ಹಾಗಾಗಿ ಅದಕ್ಕೆ ನೋಡಿ ಅವ್ರು ಯಾವ ಥರ ಕ್ರೀಮ್ ಕೊಡ್ಬೋದು, ಯಾವ ಥರ ಆಯಿಂಟ್ಮೆಂಟ್ ಕೊಡ್ಬೋದು ಅಂತ ನೋಡಿ ಕೊಡ್ತಾರೆ. ಅದು ನನಗೆ ಸಖತ್ ಇಷ್ಟ ಆಗೋದು ಕ್ಯೂರ್ ಸ್ಕಿನ್ನಲ್ಲಿ. ಸೊ ಹೈಲಿ ಹೈಲಿ ರೆಕಮೆಂಡ್ ಮಾಡ್ತೀನಿ CureSkin products. ನೀವೇನಾದರೂ ಇನ್ನೂ ಬೈ ಮಾಡಿಲ್ಲ ಅಂದರೆ ಈ ಥರ ಒಂದು ಕೂಪನ್ ಕೋಡ್ ಸಿಕ್ಕಿದಾಗ ಇನ್ನೂ ಏನು ವೆಯ್ಟ್ ಮಾಡ್ತಾಯಿದ್ದೀರಾ, ಇವಾಗಲೇ ಹೋಗಿ ಪರ್ಚೇಸ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಅದಲ್ಲದೆ ಕಮೆಂಟಲ್ಲಿ ಕೂಡ ನಾನು ಪಿನ್ ಮಾಡಿರ್ತೀನಿ. ಸೊ ಆವಾಗ ನಿಮಗೆ ಈಸಿ ಆಗುತ್ತೆ ಕ್ಲಿಕ್ ಮಾಡಿ ಬೈ ಮಾಡೋಕ್ಕೆ. ಯಾರು ಹೋಗಿ ಬೇಗ ತಗೋತೀರಾ ಆ್ಯಂಡ್ ನಿಮ್ಗೆ ಹೇಗೆ ವರ್ಕ್ ಆಗಿದೆ ಅನ್ನೋದನ್ನ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಬನ್ನಿ ಆಚೆ ಹೋಗೋಣ. ಇವತ್ತಿನ ಡೇ ನಾವು ಹೇಗೆ ಎಂಜಾಯ್ ಮಾಡಿದ್ವಿ ಏನು ಅನ್ನೋದನ್ನ ಕೂಡ ತೋರಿಸ್ತೀನಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವ್ನು ನಮ್ನೆ ಬಂದ್ರೆ ನೀವೇ.
ವೀರ್.
ನಿಧಾನ ಬೈತಾರ ಆಮೇಲೆ ಏನಾರು ಮುಟ್ಟಿದ್ರೆ.
ಗಮ್ ಅಂತಿದೆ ಅರೋಮ. ಹ್ಮ್ ಅಕ್ಕ ಸ್ಪೈ ಕುಳ್ಳ ಕುಳ್ಳ ಇದ್ದಂಗಿದೆ.
ಏಯ್,
ಬುಜ್ಜಿ.
ಇನ್ನ ಹಾಕಿಲ್ಲ. ಗ್ಯಾಸ್ ಹಾಕಿ.
ಏ ಹೀರೋ.
ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಹೆಲ್ಪ್ ಮಾಡ್ಬೇಕಾ?
ಇವನ್ ಇವ್ರಿಗೆ ಮಾಡಿ ಅಣ್ಣ, ಗ್ಯಾಂಗ್ಸ್ಟರ್ಸ್.
ನಿನ್ ಗನ್ನಲ್ಲಿ ಬುಲೆಟೇ ಇಲ್ಲ, ನಿನ್ ಗನ್ನಲ್ಲಿ ಬುಲೆಟ್ ಇಲ್ಲ.
ಇವಾಗ ತೆಗಿಬೇಕು.
ಹ್ಮ್
ಯಪ್ಪ, ಅಣ್ಣ ಬ್ಯಾಡ. ಆ ಶೇಡ್ಸ್ಗೂ ಆ ಶೇಡ್ಸ್ಗೂ ಆ ಇದಕ್ಕೂ
ಅಷ್ಟೇನಾ? ಹಾ.
ತಗೋಣ.
ಅದು ಚೆನ್ನಾಗಿಲ್ಲ ಅಣ್ಣ.
ಚಾಕ್ಲೇಟ್ ತಾನೇ?
ಹ್ಮ್.
ಚಾಕ್ಲೇಟ್ ತಾನೇ?
ಎಲ್ಲಿ ಒಂತಾಗಿ ಟ್ರಯಾಂಗಿಲ್ವಾ?
ಜಾಸ್ತಿ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ಮ್ಯೂಸಿಕ್ ಆ್ಯಡ್ ಮಾಡಿದ್ದೀನಿ, ಯಾರು ಏನೂ ಅಂದ್ಕೊಬೇಡಿ. ಆ್ಯಂಡ್ ನೀವು ನೋಡ್ಬೋದು ಎಷ್ಟು ಜನ ಇದ್ದರು, ಒಂದು ಮೂವತ್ತು ಜನ ಮೇಲಿದ್ದರು. ಅವರೆಲ್ಲ ಸೇರಿ ಈ ಥರ ಮ್ಯೂಸಿಕಲ್ ಚೇರ್ ಆಡಿದ್ವಿ, ಒಳ್ಳೊಳ್ಳೆ ಸಾಂಗ್ಸ್ ಹಾಕ್ಕೊಂಡು ಮಜಾ ಮಾಡಿದ್ವಿ. ಒಂದಷ್ಟು ಜನ ಒಳ್ಳೆ ವಾಕ್ ಮಾಡ್ದಂಗೆ ಮಾಡ್ತಾಯಿದ್ರು, ನಂಗೆ ಬೋರ್ ಆಗ್ತಾಯಿತ್ತು ಸ್ವಲ್ಪ ಹೊತ್ತು, ಬಟ್ ಚೆನ್ನಾಗಿತ್ತು. ನಿಮ್ಗೆ ಗೊತ್ತಾ, ನಾನೇ ವಿನ್ ಆಗಿದ್ದು. ನಂಗೆ ಸಖತ್ ಖುಷಿ ಆಗೋಯ್ತು, ಇಷ್ಟೊಂದು ಜನದ ಮಧ್ಯೆ ನಾನೇ ವಿನ್ ಆದೆ ಅಂತ. ಅದ್ರ ಜೊತೇಲಿ ನನಗೆ ಇವ್ರು ಇಲ್ಲಿ ಕೂತ್ಕೊಂಡು ನಿತಿನ್ನು, ಆಮೇಲೆ ಸುಬ್ಬ, ಸುನಿ ಎಲ್ಲ ಕೂತ್ಕೊಂಡು ಫುಲ್ಲು ಚಿಯರ್ ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು ಮ್ಯೂಸಿಕ್ ಎಲ್ಲ ಇದು ಮಾಡಿ. ಬಟ್ ವಿನ್ ಆಗಿದ್ದ ವೀಡಿಯೋನೇ ತೆಗ್ದಿಲ್ಲ, ಬೇರೆ ಗ್ರೂಪ್ ಅವ್ರ ಹತ್ರ ಇದೆಯಲ್ವೋ ಗೊತ್ತಿಲ್ಲ, ಚೆಕ್ ಮಾಡಿ ಹೇಳ್ತೀನಿ. ನನಗೆ ಈ ಥರ ಗೇಮ್ಸ್ ಎಲ್ಲ ಅಂದರೆ ಸಖತ್ ಇಷ್ಟ, ನಂಗೆ ಸಖತ್ ಎಂಜಾಯ್ ಮಾಡ್ಕೊಂಡು ಆಡ್ತೀನಿ. ಆ್ಯಂಡ್ ಫೈನಲಿ ವಿನ್ ವಿನ್ ಆಗಿದ್ದು. ವೀಡಿಯೋ ಇದ್ದಿದ್ರೆ ನಿಮಗೆಲ್ಲ ತೋರಿಸಿ ಇನ್ನು ಇದು ಮಾಡ್ಬೋದಾಯಿತು. ಸುನಿ ವೀರುನ ಇಟ್ಕೊಂಡಿದ್ರ, ಇವರು ಮಾಡಿದ್ದಾರೆ ಎಂಡ್ ಎಂಡಲ್ಲಿ ವೀರುಗೆ ರಂಜು ಊಟ ಮಾಡ್ಸೋಕ್ಕೆ ಹೋದ್ಲು. ಸೊ ಲಾಸ್ಟ್ ವೀಡಿಯೋ ತೆಗ್ದೇ ಇರಲಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಬಟ್ ಗೆದ್ನಲ್ಲ ಇಷ್ಟೆಲ್ಲರ ಜನ ಮುಂದೆ ಅಂತ ಫುಲ್ ಖುಷಿ ಇತ್ತು. ಆಮೇಲೆ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಆಡಿದ್ವಿ. ನಾನಂತೂ ವೀರುನ ಸುನಿ ಕೈಲಿ ಮತ್ತು ರಂಜು ಕೈಲಿ ಕೊಟ್ಬಿಟ್ಟು ಸಖತ್ ಎಂಜಾಯ್ ಮಾಡಿದೆ. ಸುನಿ ಅಂತ ಇದ್ರು, ಆ ಹೆಂಗೆ ಮಜಾ ಮಾಡ್ತಾ ಇದೆಯಾ ಅಲ್ವಾ ಅಂತ. ನನಗೆ ಈ ಒಂದು ಬ್ರೇಕ್ ಬೇಕಿತ್ತಾಯ್ತಾ, ನಿಜವಾಗ್ಲೂ ನನಗೆ ಒಂದು ಬ್ರೇಕ್ ಬೇಕಿತ್ತು. ಒಂಥರ ಇವು ಎಲ್ಲ ಗ್ರೂಪ್ ಅವ್ರನ್ನ ಸೇ ನೋಡಿದ್ಮೇಲಂತೂ ನಂಗೆ ಇನ್ನೂ ಎಕ್ಸ್ಟ್ರಾ ಜೋಶ್ ಬಂದ್ಬಿಟ್ಟಿತ್ತು. ನಾನು ಹೇಳಬೇಕಂದ್ರೆ ಇಂಟ್ರೋವರ್ಟು, ನನಗೆ ಅಷ್ಟು ಈಸಿಯಾಗೆ ಬೇರೆಯವ್ರ ಜೊತೆ ಒಂದು ಅಂದರೆ ಅಷ್ಟು ಬೇಗ ಮಿಂಗಲ್ ಆಗೋದಿಲ್ಲ. ಆದ್ರಂತೂ ನನಗೆ ನೆಕ್ಸ್ಟ್ ಲೆವೆಲ್ ಆಗಿ ಚೆನ್ನಾಗಿರುತ್ತೆ ಆ ಥರ. ಆ್ಯಂಡ್ ಚೆನ್ನಾಗಿ ಮಜಾ ಮಾಡಿದ್ವಿ. ಆ್ಯಂಡ್ ಅವರು ಪಾಪ ಎಲ್ಲ ಊಟ ಮಾಡ್ಕೊಂಡು ಹೋದರು. ಆ್ಯಂಡ್ ನಿತಿನ್ ರಂಜು ಬರ್ಡೇಗೆ ಕೇಕ್ ಕಟ್ ಮಾಡಿಸ್ತೀನಿ ಅಂದ್ಬಿಟ್ಟು ಒಂದು ಕೇಕ್ನ ಆರ್ಡ್ರ್ ಮಾಡಿದ್ದ. ಬರ್ಡೇ ದಿನ ಮಾಡಿಸಿರ್ಲಿಲ್ವಲ್ಲ, ಇಡ್ಲಿ ಕಟ್ ಮಾಡಿಸ್ಬಿಟ್ಟಿದ್ದೆ ಅಂತ ಅವನಿಗೇನೋ ಒಂದು ಗಿಲ್ಟ್ ಇತ್ತು. ಸರಿ ಕೇಕ್ ತಂದು ಕಟ್ ಮಾಡಿಸ್ತೀನಿ ಅಂದ್ಬಿಟ್ಟು ಒಂದು ಕೇಕ್ ಆರ್ಡ್ರ್ ಮಾಡಿದ್ದ. ಅದು ಸಾಂಗೆಲ್ಲ ಹಾಕಿದ್ರು, ಕಾಪಿರೈಟ್ಸ್ ಬರುತ್ತೆ ಅಂತ ನಾನು ವಾಯ್ಸ್ ಓವರ್ ಆ್ಯಡ್ ಮಾಡ್ತಾಯಿದ್ದೀನಿ. ಕೇಕೆಲ್ಲ ಕಟ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿ ರಾತ್ರಿ ಎಷ್ಟೊತ್ತವರೆಗೂ ಎದ್ದಿದ್ವಿ ವೀರು ಮಲಗಿದ ಮೇಲೂ ಮಾತಾಡಿಕೊಂಡು ಆ್ಯಂಡ್ ಏನೇನೋ ಕ್ವಶನ್ಸ್ ಕೇಳಿಕೊಂಡು ಚೆನ್ನಾಗಿದ್ವಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಫ್ರೆಶ್ ಆಗಿ ಬೆಳಗ್ಗೆನೇ ಬ್ರೇಕ್ಫಾಸ್ಟಿಗೆ ಬಂದಿದ್ವಿ. ನೋಡ್ಬೋದು ಏನೇನು ಬ್ರೇಕ್ಫಾಸ್ಟ್ ಇದೆ ಅಂತ. ನಿಮಗೆ ಬಾಯ್ಲ್ಡ್ ಎಗ್, ಪೋಹ, ಬ್ಲ ಮತ್ತು ಬ್ರೆಡ್ ಬಟರ್ ಜಾಮ್, ಮತ್ತು ಆಮ್ಲೆಟ್, ದೋಸೆ, ಆಮೇಲೆ ಪೂರಿ, ಆಮೇಲೆ ಏನಂತೀರ ಅದು ಭಟೂರ, ಆಮೇಲೆ ಚೆನ್ನ ಎಲ್ಲ ಇತ್ತು. ಆಮೇಲೆ ನಾವೇನಾದರೂ ಆಮ್ಲೆಟು, ಆಮೇಲೆ ಬ್ರೆಡ್ ಆಮ್ಲೆಟ್ ಎಲ್ಲ ಕೇಳಿದ್ರು ಕೂಡ ಮಾಡಿ ಕೊಡ್ತಾಯಿದ್ರು. ಚೆನ್ನಾಗಿ ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಒಂದಷ್ಟು ರೀಲ್ಸ್ ಎಲ್ಲ ತೊಗೊಂಡು, ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ವೆದರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಥರ ಎಲ್ಲರೂ ಬಂದಾಗ ತಾನೇ ಫೋಟೋಸ್ ವೀಡಿಯೋಸ್ ತೊಗೊಳ್ಳೋದು. ಈ ನಡುವೆ ಅಂತೂ ನಾವು ಫೋಟೋಸ್ ವೀಡಿಯೋಸ್ ತೊಗೊಳ್ಳೋದೇ ಇಲ್ಲ. ಈ ಥರ ಎಲ್ಲರೂ ಸ್ಪೆಷಲ್ ಅಕೇಶನಲ್ಲಿ ಮಾತ್ರ ಫೋಟೋಸ್ ವೀಡಿಯೋಸ್ ತೊಗೊಳ್ಳೋದು. ಆ್ಯಂಡ್ ಸಿಕ್ಕಿದೆ ಚಾನ್ಸು ಅಂತ ಒಂದು ಎರಡು ಮೂರು ರೀಲ್ಸ್ನ ಶೂಟ್ ಮಾಡಿಸ್ಕೊಂಡೆ. ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ಬೋದು, ರೀಲ್ಸ್ ಆಗಿರ್ಬೋದು, ಸ್ಟೋರೀಸ್ ಆ್ಯಂಡ್ ಒಂದಷ್ಟು ಕ್ಯೂ ಎನ್ ಎ ಮಾಡಿಲ್ಲ ಎಷ್ಟೊಂದು ದಿನ ಆಯಿತು, ಈ ವೀಕಲ್ಲೇ ಮಾಡ್ತೀನಿ ಕ್ಯೂ ಎನ್ ಎ. ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಆ್ಯಂಡ್ ಚೆನ್ನಾಗಿತ್ತು. ಇವಾಗ ನಾವು ಎಲ್ಲರೂ ಆಚೆ ಹೋಗೋಣ, ಸುತ್ತಮುತ್ತ ನೋಡೋಕೆ ತುಂಬ ಜಾಗ ಇದೆ ಅಂತ ಅಂದರು. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀವಿ.